ಹೆಸರು ಬರ್ತಾ ಇತ್ತು, ದುಡ್ಡು ಬರ್ತಾ ಇತ್ತು, ಲೈಫ್ ಸೆಟ್ಲ್ ಆಗಿತ್ತು.
ಹೌದು ಸರ್,
ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು, ಪುರ್ಸೊತ್ತಿಲ್ಲ ಬೇರೆ ಯಾವುದಕ್ಕೂ.
ಹೌದು ಸರ್, ಇಲ್ವೇ ಇಲ್ಲ.
ನಂಗೆ ನೆನಪಿದೆ, ಅಶ್ವತ್ಥನ ರೀಚ್ ಹಾಕಿ ನಾನು ಒದಾಡ್ಬಿಟ್ಟಿದ್ದೀನಿ ಎಷ್ಟೋ ದಿನ. ಅಂದರೆ ಗೆಳೆಯ ಸಾರಿ ಅಂತ ಎಷ್ಟೋ ದಿನ ಆದಮೇಲೆ ಮಿಡ್ ನೈಟಲ್ಲಿ ಕಂಟಿನ್ಯೂಸ್ ಶೂಟು, ಮೊಬೈಲ್ ನೋಡೋಕ್ಕಾಗ್ತಿಲ್ಲ ನನಗೆ ಅಂತ ಹೇಳಿದ ದಿನಗಳನ್ನು I still remember.
ಹೌದು. ಮ ಆ School ಸ್ಕೂಲ್ಗಳು ಬೇರೆ ಅಲ್ಲ ಹರೀಶ್, ವೆರಿ ಶಿಸ್ತು. ನಿಮ್ಮ ಶೂಟಿಂಗಲ್ಲಿ ಇಲ್ಲಿ ಅಟೆಂಡ್ ಮಾಡಬೇಕು.
ಹಾಂ
ಬೆಳಗ್ಗೆ ಏಳು ಗಂಟೆ ಅಂದರೆ ನಾನು ಏಳು ಆರು ಐವತ್ತಕ್ಕೆ ಆಮೇಲೆ ಸೆಟ್. ಇವತ್ತು ಅಷ್ಟೇ, ನಾನು ಐದು ನಿಮಿಷ ಸೆಟ್ಗೆ ಹೋಗೋ ಅಭ್ಯಾಸ ಇಲ್ಲ. ಆಮೇಲೆ ನನ್ನ ನನ್ನ ಪಾತ್ರ ಇರಲಿ ಬಿಡಲಿ, ಆಮೇಲೆ ನಾನು ಎಲ್ಲ ಪಾತ್ರಕ್ಕೂ ಡಿಸೈನ್ ಮಾಡ್ತಿದ್ನಲ್ಲ, ನಾನದೇ ಡಿಸೈನ್ಸು.
ಹಾಂ
ಹಾಗಾಗಿ ಆ ಥರ ಮಾ ಆಮೇಲೆ ಸ್ಕೂಲ್ ರೀಲ್ ಅಲ್ವಾ ಅವಾಗ, ರೀಲಿನ ಕಾಲ. ಆಮೇಲೆ ಥರ ಅರ್ಧದಿಂದ ಡಿಜಿಟಲ್ ಇದು ಶುರುವಾಗಿದ್ದು.
ಕರೆಕ್ಟ್ ಕರೆಕ್ಟ್.
ಆಮೇಲೆ ಅವ್ರು ಮಾನಿಟ್ರ್ ಮಾಡ್ಕೋಬೇಕು, ರೀಲ್ ವೇಸ್ಟ್ ಆಗಬಾರ್ದು, ಇದೆಲ್ಲ ಇತ್ತು ಅವಾಗ.
ಏನು ಕಲಿಯೋಕೆ ಸಿಕ್ತು ಅಂದರೆ ಇವರ ವಿಲನಿಶ್ ಕ್ಯಾರೆಕ್ಟರ್, ಜನ ನಿಮ್ಮನ್ನು ವಿಲನ್ ಆಗಿ ನೋಡೋಕೆ ಶುರು ಮಾಡಿದ್ರು.
ಹೌದು.
ಈ ವಿಲನ್ ಅಪ್ರೋಚೇ ಬರ್ತಿತ್ತ ನಿಮ್ಗೆ ಯಾವಾಗಲೂ ಸಿನಿಮಾಗಳಿಗೆ?
ಇಲ್ಲ, I am very lucky.
ಹಾಂ
ಕನ್ನಡದಲ್ಲಿ ನೀವು ಬೇಕಾದ್ರೆ ಯಾವ ಪುಟ ಬೇಕಾದ್ರೆ ಬದಲಾಯಿಸಿ, ಬಹುಶಃ ಬಾಲಣ್ಣನ ನಂತರ, ದೊಡ್ಡಣ್ಣನ ನಂತರ ಅಂದ್ಕೊಳ್ಳಿ, ಬಾಲಣ್ಣ ದೊಡ್ಡಣ್ಣ ಈ ಥರ ಯಾರದ ನಂತರ ಸರ್, ಒಬ್ಬ ಕಲಾವಿದನಿಗೆ ಎಲ್ಲ ಥರದ ಪಾತ್ರ ಸಿಕ್ಕಿದ್ದು ನಾನು ಒಬ್ಬಂಗೆ sir.
ಹ್ಞೂ
Comedy, villain, sentiment sir. ಅಲ್ಲಿ ವಿಲನ್ ಮಾಡಿಸೋರು ಸರ್, ಸೈಮೆಂಟನ್ಸ್ ಸಿನಿಮಾಗಳು ರಿಲೀಸ್ ಆಗ್ತಿದ್ದು, ಈ ಸಿನಿಮಾದಲ್ಲಿ ನಾನು ಸೆಂಟಿಮೆಂಟ್ ರೋಲ್ ಮಾಡ್ತಿದ್ದೆ.
ಆ ಡೈರೆಕ್ಟ್ರೇ ಹೇಳಬೇಕು ಅಂತಿಲ್ಲ, ರಂಗಭೂಮಿಯ ಆ ಒಡನಾಟ ಇದ್ರೆ ಅದೆಲ್ಲ ಬರುತ್ತೆ ಅಂತ.
ಹಾಂ, ಆದರೆ ನನ್ನ ಎಲ್ಲ ಡೈರೆಕ್ಟ್ರಿಗೂ ಸರ್ ನನ್ನನ್ನು ಈಗೋಯಿಸ್ಟಾಗಿ ಯಾರೂ ತೊಗೊಳ್ಳಿಲ್ಲ ಸರ್, ನನಗೆ ಅವಕಾಶ ಬಿಟ್ಕೊಟ್ರು ಸರ್.
ಹಾಂ,
ಚಂದ್ರು ಸರ್ ಏನೋ ಬೇರೆ ಥರ ಡಿಸೈನ್ ಮಾಡ್ಕೊಂಡಿದ್ರು. ಹೇಳಿದೆ ಸರ್, ಅದನ್ನು ಹೇಳಿದೆ ಕಬ್ಜ ಸರ್, ಇದನ್ನು ಈ ಥರ ಮಾಡೋಣ ಸರ್, ತುಂಬ ಇಂಟ್ರೋವರ್ಟ್ ಮಾಡೋಣ ಸರ್, ಎಲ್ಲರೂ ವಿಲನ್ ತಕ್ಷಣ ಆ ಹೂ ಮಾಡ್ಬಿಟ್ಟಿದ್ದೆ ನಾವು, ಮೇ ಮಜೂದು ಅವ್ರು ಇದನ್ನು ಬಿಟ್ಟು ಬೇರೆ ಏನೋ ಮಾಡೋಣ, ಇದನ್ನೇ ಮಾಡು ಅಂತ ಮಾಡಿ
ಆರ್ ಚಂದ್ರು ನೈಸ್. ಅಂದರೆ ಸ್ಪೇಸ್ ಕೊಡ್ತಿದ್ರು ನಿಮಗೆ.
ಸರಿ ಅವ್ರು ಸರ್, ಅವರೆಲ್ಲ ಕೊಡದೆ ನಾವು ಎಲ್ಲಿರ್ತೀವಿ ಸರ್? ಅವ್ರು ಹಾಕಿದ ಭಿಕ್ಷೆ ಇವತ್ತು ನಾವು ಎಲ್ಲಿ ಕೂತಿದ್ದೀವಿ ಸರ್? ಇಲ್ಲವೇ ಇಲ್ಲ ಸರ್. ಅಷ್ಟು ದುಡ್ಡು ಯಾವ ಪ್ರೊಫೆಷನ್ಗೆ ಹೋದರೂ ಸಿಗಲ್ಲ ಸರ್, ಅಷ್ಟು ಹೆಸರು ಯಾವ ಪ್ರೊಫೆಷನ್ಗೆ ಹೋದರೂ ಸಿಗಲ್ಲ ಸರ್.
ಯಾವ ಪಾತ್ರದ ಹುಡುಕಾಟ ಇತ್ತು ಯಾವಾಗಲೂ, ಅಥವಾ ಬಂದಿದ್ದೆಲ್ಲ ಒಪ್ಕೊಂಡು ಮಾಡ್ತಿರೋದ?
ಸರ್ ನನಗೆ ಒಂದು ಚಾಲೆಂಜ್ ಇತ್ತು ಸರ್. ಒಂದು ಹುಡುಕಾಟ ಮಾಡೋದು ಕೆಲವು ಸರಿ ಆಗುತ್ತೆ, ಕೆಲವು ಸರಿ ಆಗಲ್ಲ ಹರೀಶ್, ನಿಮಗೂ ಗೊತ್ತಿದೆ ಅದು. ನಾವು ಅಂದ್ಕೊಂಡಿದ್ದೆಲ್ಲ ಸಿಗಲ್ಲ, ಆದರೆ ಸಿಕ್ಕ ಪಾತ್ರವನ್ನು ಚೆನ್ನಾಗಿ ಮಾಡೋದಕ್ಕೆ ಕಲ್ತಿದ್ದೆ ಸರ್. ನೀವು ಯಾವುದೇ ಪಾತ್ರ ಕೊಟ್ಟರು ಅಶ್ವಥ್ ಚೆನ್ನಾಗಿ ಮಾಡಿದ್ದ ಸಿನಿಮಾ ಚೆನ್ನಾಗಿಲ್ಲ ಅಂತ ಬೇಕಾದ್ರೆ ಹೇಳಿದ್ದು ಮಾತುಗಳಿದೆ ಸರ್.
ಹಾಗೆ
ಹಾಗೆ ಮಾಡ್ಕೊಂಡಿದ್ದೆ. ಅಂದರೆ ಇನ್ನೂ ಮಾಡಬೇಕಾದ ಪಾತ್ರ ತುಂಬ ತುಂಬಗಳಿದೆ, ಮಾಡಬೇಕು. ತುಂಬ ಪಾತ್ರಗಳು ಹುಡುಕಾಟ ಈಗಲೂ ಇದೆ, ಮಾಡ್ತಿದ್ದೀನಿ ಕೂಡ.
ಬಹುಶಃ ಯಾರೂ ಅಶ್ವಥ್ ಅವ್ರನ್ನ ನೋಡಿದ್ರೆ ಹೀಗೆ ಅನ್ಕೊಂಡ್ರಕ್ಕೆ ಸಾಧ್ಯನೇ ಇಲ್ಲ. ನನ್ನ ಪ್ರಕಾರ ಈ ಶೋ ರೆಕಾರ್ಡ್ ಮಾಡ್ತಿರೋ ನ್ಯೂಸೋ ನ್ಯೂಸೋ ಕ್ಯಾಮ್ರಾಮನ್ಗಳು ಹುಬ್ಬೇರಿಸಿ ನೋಡ್ತಿದ್ದಾರೆ, ಅಪ್ಪಾ ಅಶ್ವಥ್ ಅವ್ರು ಹಿಂಗೆಲ್ಲ ಇದ್ದಾರಾ?
ನಾನು ಒಂದೇನು ಗೊತ್ತಾ ಬ್ರದರ್, ಎಲ್ಲೂ ನನಗೆ ಪ್ರಚಾರ ಇಷ್ಟ ಇಷ್ಟ ಇಲ್ಲ. ಅವರ ಕರೆದ್ರೆ ನಾನು ಮಾತಾಡ್ತೀನಿ ಅಷ್ಟೇ. ಸಿನಿಮಾ ಎಲ್ರಿಗೂ ಅದು ಒಂದು ಉದ್ಯಮ, ನನಗೂ ಒಂದು ಉದ್ಯಮನ. ಆಮೇಲೆ ಅಂದರೆ ಮೊದಲು ಬದುಕೋದು ನನಗೆ, ಹಂಗಾಗಿ ನನ್ನ ಬದುಕನ್ನು ನಾನು ಯಾರ ಮುಂದೆ ಬಟ್ಟೆ ಬಿಚ್ಚಿ ತೋರ್ಸೋಕ್ಕಾಗಲ್ವಲ್ಲ,
ಆದರೆ ಸಿನಿಮಾದ ಕ್ಯಾಮ್ರಾ ಮುಂದೆ ಬಟ್ಟೆ ಬಿಚ್ಚಿ ತೋರಿಸಿದ್ರು.
<laughs> ಅನಿವಾರ್ಯ ಆಗಿತ್ತು ಅದು.
ಇದೊಂಥರ <clears throat> ಏನಂತಾರೆ ಅದಕ್ಕೆ, ಒಂದು ಗಟ್ಟಿ ಮನಸ್ಸು ಬೇಕು ಈ ಪ್ರಯೋಗಗಳನ್ನು ಮಾಡೋದಕ್ಕೆ.
ಯಾಕೋ
ಬೆತ್ತಲಾಗಿ ಕ್ಯಾಮ್ರಾ ಮುಂದೆ ನಿಂತು ಅಭಿನಯಿಸಿರುವ ಏಕೈಕ ನಟನಿರ್ಬೋದಾ ನೀವು ಕನ್ನಡದಲ್ಲಿ?
ಹೌದು, ಕನ್ನಡದಲ್ಲಿ ನಾನು ಮೊದಲನೇವನು, ಆಮೇಲೆ ಯಾರು ಮಾಡಿದಾರೆ ಗೊತ್ತಿಲ್ಲ. ನಾನು ಮೊದಲನೇವನು ನಾನು. ಯಾಕೆ ನಂಗೆ ಡೈರೆಕ್ಟ್ರು ನಂಗೆ ಅವಾಗ ಹಿಸ್ಟ್ರಿ ಕೊಟ್ಟರು, ನೀನೇ ಮೊದಲನೇವನು ಅಂತ.
ಏನದು ಆ ಚಾಲೆಂಜ್, ಏನದು ಅಥವಾ ಆ ಫೀಲ್ ಏನದು?
ಹನ್ನೊಂದು ಜನ ಕರಾಚಿ ಬಾರ್ಡರ್ ಕ್ರಾಸ್ ಮಾಡಿ ಪಾಕಿಸ್ತಾನದಲ್ಲಿ ಅರೆಸ್ಟ್ ಆಗೋಗಿರ್ತೀವಿ.
ಹಾ
ಮತ್ತೆ ಮುಂಗಾರು ಅನ್ನೋ ಸಿನಿಮಾದ ಸಮುದ್ರದ ಮೇಲೆ ಮಳೆ ಫ್ಲಡ್ಗೆ ಸಿಕ್ಕಾಕೊಂಡು ಏನಾಗ್ತೀವಿ ಅಂದರೆ, ಕರಾಚಿ ಬಾರ್ಡರ್ ಕ್ರಾಸ್ ಮಾಡಿದಾಗ ಪ್ರಜ್ಞೆ ಹೊಟ್ಟೋಗಿರುತ್ತೆ.
ಹ್ಮ್
ಪಾಕಿಸ್ತಾನಿಯವರು ಅರೆಸ್ಟ್ ಮಾಡ್ತಾರೆ.
ಹ್ಮ್
ಅರೆಸ್ಟ್ ಮಾಡಿ ನಾನು ಮುಸಲ್ಮಾನನ ಪಾತ್ರ ಮಾಡಿದೆ. ಅವ್ರು ನನಗೆ ಹೇಳ್ತಾರೆ, ಈ ಹಿಂದೂಗಳನ್ನೆಲ್ಲ ಒಡೆದು ಸಾಯಿಸು, ನೀನು ಅವ್ರು ಏನೇನು ಹಿಂಸೆ ಕೊಡ್ತಾರೆ ಹೇಳು ಅಂದಾಗ ಅವ್ರು ಒಂದು ಡೈಲಾಗ್ ಹೇಳ್ತಾನೆ, ಯಾರು ಹೇಳಿದ್ದು ನಿಮಗೆ ಮುಸಲ್ಮಾನರಿಗೆ ಭಾರತದಲ್ಲಿ ಹಿಂಸೆ ಕೊಡ್ತಾರೆ ಅಂತ? ಭಾರತದಲ್ಲಿ ಮುಸಲ್ಮಾನರು ತೊಂದರೆ ಇದ್ದಿದ್ರೆ ಪಂಡಿತ್ ಜಾಕೀರ್ ಹುಸೇನ್ ದೊಡ್ಡ ತಬಲವಾದಕರಾಗಿ ಬೆಳೀತಿರ್ಲಿಲ್ಲ, ಬಿಸ್ಮಿಲ್ಲಾ ಖಾನ್ ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ಕೂತು ಶಾನೆ ನಡೆಸೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಷ್ಟೇ ಯಾಕೆ, ಯೂಸುಫ್ ಖಾನ್ ಅನ್ನೋ ಮುಸ್ಲಿಂ ವ್ಯಕ್ತಿ ದಿಲೀಪ್ ಕುಮಾರ್ ಆಗಿ ಹಿಂದಿ ಚಿತ್ರರಂಗದಲ್ಲಿ ಮೆರೆಯೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸದಾ ಕಾಶ್ಮೀರ ಕಾಶ್ಮೀರ ಅಂತ ಕಿತ್ತಾಡೋ ನಿಮ್ಗೇನ್ರೋ ಗೊತ್ತು, ಅಲ್ಲಿರೋ ಶೇಕಡ ತೊಂಬತ್ತರಷ್ಟು ಜನ ನಮ್ಮವರು ಒಂದೇ. ನಿಮ್ಮ ಅಲ್ಲಾಹು ಪಾಕಿಸ್ತಾನದ ಗಲ್ಲಿ ಗಲ್ಲಿಗಳಲ್ಲಿ ಮಸೀದಿಗಳನ್ನ ಕಟ್ಕೊಂಡು ನಿಮ್ಮ ಅಲ್ಲ ನಿಮ್ಮ ಅಲ್ಲಾಹು ಭಾರತದ ಗಲ್ಲಿ ಗಲ್ಲಿಗಳಲ್ಲಿ ಮಸೀದಿಗಳನ್ನ ಕಟ್ಕೊಂಡು ನೆಮ್ಮದಿಯಾಗಿದ್ದಾನೆ. ಆದರೆ ಅವರ ರಾಮಕೃಷ್ಣ ನಿಮ್ಮ ಪಾಕಿಸ್ತಾನದಲ್ಲಿ ಇಲ್ಲ ಅಂದೆ. ಅಷ್ಟೇ ಯಾಕೆ, ನಿಮ್ಮ ಪಾಕಿಸ್ತಾನಕ್ಕೆ ಬರಗಾಲ ಬಂದಾಗ ಮೊದಲ ಅನ್ನ ಬರೋದು ಭಾರತದಿಂದ ಅಂದೆ, ಅಂ ಏಕಿ ರಹೆಂಗೆ ಅಂದೆ, ಜೈ ಹಿಂದ್ ಅಂದೆ ಅಂತ ಒಂದು ಡೈಲಾಗು. ಈ ಡೈಲಾಗ್ ಹೇಳಿದ ತಕ್ಷಣ ಅವ್ರ ಕೋಪ ಬಂದು ಹೊಡೆದು ನಾಲ್ಗೆಲ್ಲ ಕತ್ತರಿಸಿ ಬಟ್ಟೆ ಬಿಚ್ಚಾಕಿ ತಂದೆಸಿದ್ದಾರೆ. ಯಾರೋ ನಾಜೂಕಾಗಿ ಬಟ್ಟೆ ಬಿಡಿಸಿ, ನಾನು ಡೈರೆಕ್ಟ್ ಹೇಳಿದೆ, ಸರ್ ಈ ಸೀನ್ ಬೆತ್ತಲಾಗಿ ಮಾಡಲಿಲ್ಲ ಅಂದರೆ ಇದು ವರ್ಕೇ ಆಗಲ್ಲ ಸರ್ ಅಂತ ನಾನು ಹೇಳಿದೆ.
ನಿಮ್ಮದೇ ಐಡಿಯಾನ ಇದು?
ಐಡಿಯಾ ಕರೆಕ್ಟ್ ಅಶ್ವಥ್, ಬಟ್ ಯಾರು ಬಿಚ್ತಾರೆ ಬಟ್ಟೆ?
ಹಾಂ
ಎಲ್ಲರೂ ಬಿಚ್ಚಲ್ವ? ಬೇಡ ಸರ್, ನಾನು ಬಿಚ್ಚಿಬಿಡ್ತೀನಿ.
ಹಾಂ ಹಾಂ
ನನ್ನನ್ನು ತಂದು ಎಸಿತಾರೆ ಗೋಡನೊಳಗಡೆ, ಇವರೆಲ್ಲ ಜನ ಅಲ್ಲಿ ಕೂತಿರ್ತಾರೆ, ತಂದು ರಪ್ ಅಂದು ಹಿಂಗೆ ಎಸ್ಬಿಟ್ಟು ಹೋಗ್ತಾರೆ ಸೈನಿಕರು. ಆ ಕತ್ಲಲ್ಲಿ ಒಂದು ಸೌಂಡ್ ಕೇಳಿಸ್ತವ್ರಿಗೆ, ಅಂತ ಒಂದು ಸೌಂಡ್ ಕೇಳಿಸುತ್ತೆ. ನಾಲ್ಗೆ ಕತ್ತರಿಸ್ಬಿಟ್ಟಿರ್ತಾರಲ್ಲ, ಆಗ ಅವ್ರು ಓಡ್ ಬಂದು ನನ್ನ ಎತ್ಕೋತಾರೆ.
Completely naked.
Naked.
ಎಂಥ ಪ್ರಯೋಗಗಳಿವೆಲ್ಲ! ಪಾತ್ರಕ್ಕೊಂದು ಜೀವ ತುಂಬ ಒಬ್ಬ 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 ರಂಗಭೂಮಿಯ ಕಲಾವಿದ ಯಾವ ಎಕ್ಸ್ಟೆಂಡ್ ಬೇಕಾದ್ರೂ ಹೋಗ್ತಾರೆ.
ಮಾಡಲೇಬೇಕಾಗತ್ತೆ ಹರೀಶ್ ಅವರೇ, ಮಾಡಲೇಬೇಕು. ಇಲ್ಲ ನನ್ನ ಪಾತ್ರ ಉಳ್ಕೊಳ್ಳಲ್ಲ. ಆ್ಯಕ್ಚುಲಿ ಐವತ್ತಡಿಯಿಂದ ಧುಮ್ಕೋದು ಪಾತ್ರ ಅಲ್ಲ, ಪಾತ್ರದ ಒಳಗೆ ಧುಮ್ಕೋದು ಪಾತ್ರ.
ನೋಡಿ ಎಷ್ಟು ಎಮೋಷನಲ್ ಆಗ್ತೀರಾ ನೀವು ಒಂದೆಲ್ಲ ಮನ್ಸೊಳಗೆ ತಗೊಂಡು.
ಅಲ್ಲ, ನಾವು ಅಂದರೆ ಏನು ಗೊತ್ತಾ ಹರೀಶ್, ಎಲ್ರಿಗೂ ಅದು ಅವ್ರವ್ರ ಮಟ್ಟಿಗೆ ಭಾವುಕತೆ ಇರ್ತದೆ. ಅಂದರೆ ಪ್ರತಿಯೊಂದು ಅನುಭವ ಇದೆಯಲ್ಲ ಹರೀಶ್ ಅವರೇ, ಬಹುಶಃ ನಮಗೆ ಜನ್ಮ ಕೊಟ್ಟ ತಂದೆ ತಾಯಿ ಭಗವಂತ ಇಷ್ಟು ತಂದು ಇಲ್ಲಿ ನಿಲ್ಲಿಸಿದಾನೆ, ಇಷ್ಟು ಅನುಭವ ಕೊಟ್ಟಿದ್ದಾನಲ್ಲ, ಈ ಮೂಟೆ ಎಂಥ ಬೆಲೆ ಬಾಳುವಂಥದ್ದು, ಈ ಅನುಭವದ ಮೂಟೆ. ಹಾಂ, ಇವತ್ತು ಎಮ್ಮರ ಬೆಳೆದ ಹರೀಶ್ ಮುಂದೆ ನಾನು ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ
ಏ ನಮ್ ನನಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ, ಹೆಮ್ಮೆ ನನಗೆ. ಗುರು ನಮ್ಮ ಜೊತೆ ಇದ್ದ ಗೆಳೆಯ. ಈಗ ನಂದು ಅಶ್ವತ್ಥದು ಫಸ್ಟು ಯಾವಾಗಲೂ ಹ್ಯಾಂಗ್ಔಟ್ ಪ್ಲೇಸ್ ಬೆಂಗಳೂರಲ್ಲಿ ಅಂದರೆ ಅದು ಕಲಾಕ್ಷೇತ್ರದ ಆವರಣ, ಸಂಸ ಬಯಲು ರಂಗಮಂದಿರ, ಕಾರಂತರ ಕ್ಯಾಂಟೀನು.
ಹೌದು,
ಅದಾದ್ಮೇಲೆ ಒಂದಷ್ಟು ವರ್ಷ ಆದಮೇಲೆ ನಮ್ಮಿಬ್ರದ್ದು ಶಿಫ್ಟ್ ಆಗುತ್ತೆ, ಅದು ಹನುಮಂತ ನಗರಕ್ಕೆ ಹೋಗುತ್ತೆ.
ಕರೆಕ್ಟ್.
ಅಲ್ಲೊಂದು ರೊಟ್ಟಿ ಅಂಗಡಿ, ಅಲ್ಲೊಂದೆಲ್ಲೋ ಕಾಫಿ, ಈ ಥರದ ಬಾಂಧವ್ಯದಲ್ಲಿ ನಾವಿಬ್ರು ಬೆಳೆದಿದ್ದೀವಿ.
ಇಲ್ಲ, ಅಷ್ಟೊತ್ತಿಗಾಗ್ಲಿ ನಾವು ಇಬ್ರು ಬ್ಯುಸಿಯಾಗಿ ಶುರು ಆಗ್ತೀವಿ.
ಬಟ್
ಕಲಾಕ್ಷೇತ್ರಕ್ಕೆ ಹೋಗ್ತಿದ್ದೆ ಅವಕಾಶಕ್ಕೋಸ್ಕರ. ಅಲ್ಲಿ ಸೀರಿಯಲ್ ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಅವ್ರು ಬರ್ತಾರೆ,
ಯಾರೋ ಹಲೋ ಅಂತಾರೆ, ನಮ್ಗೇನೋ ಕೆಲಸ ಕೊಡ್ತಾರೆ, ನಮ್ಗೊಂಚೂರು ಕಾಸು ಬರುತ್ತೆ, ನಮ್ದು ಒಂಚೂರು ಜೀವನ ಚೆನ್ನಾಗಾಗುತ್ತೆ, ಊಟ ಸಿಗುತ್ತೆ.
ಅದು ಕಡಿಮೆ ದುಡ್ಡು ಊಟ ಸಿಗುತ್ತೆ.
ಈ ಥರದ ಬೆಳವಣಿಗೆ ನಮ್ಮಿಬ್ಬರ ಮನಸ್ಸು. ಹಾಗೆ ಆ ಮೆಟ್ಲುಗಳನ್ನು ನೋಡಿದೀವಿ ನಾವು. When we look back ಅಲ್ವಾ, ಅದನ್ನ ನೆನೆಸ್ಕೊಂಡಾಗ.
ಆದರೆ ಇದ್ರ ಮಧ್ಯೆ ನಾವು ಯಾವುದು ಕೆಟ್ಟದನ್ನು ಕಲೀಲಿಲ್ಲ ನೋಡಿ.
ಹೌದು.
ಕುಡಿಲಿಲ್ಲ, ಸಿಗರೇಟ್ ಸೇದಿಲ್ಲ, ಕೆಟ್ಟತನ ಮಾಡಲಿಲ್ಲ. ನಾವು ನಾವಾಗೇ ಉಳ್ಕೊಂಡು ಬಂದ್ವಿ. ಯಾಕಂದರೆ ನಮ್ಮ ಧ್ಯಾನ ಇದ್ದಿದ್ದೇ ಕಲಾವಿದರಾಗೋದಷ್ಟೇ. ದುಡಿಬೇಕು, ಒಳ್ಳೊಳ್ಳೆ ಪಾತ್ರ ಮಾಡಬೇಕು. ಹರೀಶ್, ದುಡ್ಡು ಒಂದು ಭಾಗ ಅಷ್ಟೇ. ಇವತ್ತಿಗೂ ನನಗೆ ಧ್ಯಾನ ಇರೋದೇನೆಂದರೆ ನಮ್ಮ ಊರು ನಮ್ಮ ಮನೆಯವ್ರಿಗೊಂದು ಸರಳವಾದ ಜೀವನ ಕೊಟ್ಟಿದ್ದೀನಿ, ಏನು ತೊಂದರೆ ಇಲ್ಲ.
ಹ್ಮ್
ಒಂದು ಒಳ್ಳೊಳ್ಳೆ ಪಾತ್ರಗಳು ಮಾಡಬೇಕು, ಒಳ್ಳೊಳ್ಳೆ ಪಾತ್ರಗಳು ಮಾಡಬೇಕು, ಒಳ್ಳೊಳ್ಳೆ ಪಾತ್ರಗಳು ಮಾಡಬೇಕು ಅಷ್ಟೇ.
ನೋಡಿ, ಮುನ್ನೂರು ಪ್ಲಸ್ ಸಿನಿಮಾಗಳಾದ್ರೂ ಕೂಡ ಹುಡುಕಾಟ ಇನ್ನೂ ಹೆಂಗಿದೆ, ಹಸಿವು ಹೇಗಿದೆ.
ಹೌದು ಹೌದು. ಆಮೇಲೆ ಕಿರುತೆರೆಯಲ್ಲಿ ಈಗಲೂ ನನ್ನ ಕರೆದ ಅವಕಾಶ ಕೊಡೋರು ಸ್ಪೆಷಲ್ ರೋಲ್ಸ್ ಮಾತ್ರ ನಾನು ಕರೀತಾರೆ.
ಹಾ,
ಅಂದರೆ ಇಂಪಾರ್ಟೆಂಟು ಅದು.
ಸಾಮಾನ್ಯ ಹಾಗೆ ಮಾಡಲ್ಲ. ಅಂದ್ರೆ ಯಾರು ಸಿನಿಮಾದಲ್ಲಿ ತುಂಬಾ ಬ್ಯುಸಿ ಇರ್ತಾರೋ ಅವ್ರು ಯಾಕೆ ಸ್ಮಾಲ್ ಸ್ಕ್ರೀನ್ ಬರಬೇಕು?
ಹೌದು, ಬರಬೇಕಾಗುತ್ತೆ ಹರೀಶ್ ಇವಾಗ. ಯಾಕಂದರೆ ಸಿನಿಮಾ ಏನಾಗಿದೆ, ನನ್ನ ನನ್ನ ಅಭಿಪ್ರಾಯ ಲಾಂಗ್ ಗ್ಯಾಪ್ ರಿಲೀಸ್ಗಳಾಗ್ತಿದೆ, ಜನಗಳು ನಾವು ಮುಖ ತೋರಿಸ್ಬೇಕಾಗಿದೆ ಇವಾಗ. ಆಮೇಲೆ ಸೀರಿಯಲ್ ಇಂಡಸ್ಟ್ರಿ ಕೂಡ ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತುಬಿಟ್ಟಿದೆ ಹರೀಶ್ ಅವರೇ. ಸಿನಿಮಾಗಿಂತ ಹೆಚ್ಚು ಖರ್ಚು ಮಾಡ್ತಾರೆ. ನನ್ನ ಪ್ರಕಾರ ಹರೀಶ್ ಅವರೇ, ಆಸ್ ನಾಟ್ ಏನು ನಾನು ತಪ್ಪಾಗಿ ಹೇಳ್ತಾ ಇಲ್ಲ ಅಂತ ಅನ್ಕೋತೀನಿ. ಪ್ರಾರಂಭದ ಎಪಿಸೋಡ್ಗೆ ಅವ್ರು ಒಂದು ಎರಡು ಕೋಟಿ ಖರ್ಚು ಮಾಡಿಬಿಡ್ತಾರೆ.
ಆಗಿದೆ, ಇದು ತಪ್ಪೇನಿಲ್ಲ ಹೇಳಿದ್ದು.
ಹಂಗಾಗಿದೆ. ಹಂಗಾಗಿ ಎಲ್ಲ ಇಂಡಸ್ಟ್ರಿನೂ ನಾವು ಆಡಿಸ್ಬೇಕು. ಅಲ್ಲ, ಇವು ದೊಡ್ಡ ದೊಡ್ಡ ಸ್ಟಾರ್ಗಳೇ ಬಂದಿದ್ದಾರಲ್ಲ ಸ್ಮಾಲ್ ಸ್ಕ್ರೀನ್ಗೆ. ಅಮಿತಾಬ್ ಬಚ್ಚನ್ ಬಂದಿದ್ದಾರೆ, ಸುದೀಪ್ ಸರ್ ಇದ್ದಾರೆ, ದರ್ಶನ್ ಸರ್ ಇದ್ದಾರೆ, ದರ್ಶನ್ ಇಲ್ಲ ಸಾರಿ, ರವಿಚಂದ್ರನ್ ಸರ್ ಇದ್ದಾರೆ, ಈ ಥರ ಎಲ್ಲ ದೊಡ್ಡ ದೊಡ್ಡವರು ಬರ್ತಿದಾರಲ್ಲ ಸ್ಮಾಲ್ ಸ್ಕ್ರೀನ್ ಬಂದು ಕೆಲಸ ಮಾಡ್ತಾರೆ, ಬಿಗ್ ಸ್ಕ್ರೀನಲ್ಲೂ ಮಾಡ್ತಿದ್ದಾರೆ. ಜನಗಳಿಗೇನು ವ್ಯತ್ಯಾಸ ಇಲ್ಲ ಸರ್, ನೀವು ಎಲ್ಲಿ ಚೆನ್ನಾಗಿ ಮಾಡೋರು ನೋಡ್ತಾರೆ ಸರ್. ಊಟ ಎಲ್ಲಿ ಚೆನ್ನಾಗಿದೆ ಆ ಹೋಟ್ಲು ಹುಡ್ಕೊಂಡು ನೀವು ಹೋಗ್ತೀರಾ ಸರ್ ಅಷ್ಟೇ.
ಈಗ ಬೆಳೆದ ಮೇಲೆ, ಹೆಸರು ಬಂದ ಮೇಲೆ, ಶೂಟಿಂಗ್ ಪರ್ಪಸ್ಗೋ ಬೇರೆ ಬೇರೆದಕ್ಕೂ ಊರೂರುಗಳು ಹೋಗ್ತಿರ್ತೀರಲ್ಲ, ಏನ್ ಕಾಂಪ್ಲಿಮೆಂಟ್ ಸಿಗುತ್ತೆ, ಜನ ಏನ್ ಹೇಳ್ತಾರೆ ನಿಮ್ಮ ಬಗ್ಗೆ?
ತುಂಬ ಚೆನ್ನಾಗಿ ಪ್ರೀತಿಸ್ತಾರೆ ಸರ್. ಒಟ್ಟಾಗಿ ಹೇಳಬೇಕು ಅಂದರೆ ಎಲ್ಲರೂ ಹೆಂಗ್ರಿ ಹೇ ಕಲಾವಿದರು ಅನ್ನೋ ಥರ ನೋಡ್ತಾರೆ. ಆದರೆ ನನ್ನ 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 ವೀಕ್ಷಣೆ ಅಥವಾ ಫ್ಯಾನ್ಸ್ ಅಂತ ಹೇಳ್ಬೇಕಂತ ನನಗೆ ಗೊತ್ತಿಲ್ಲ, ಅದು ದೊಡ್ಡ ಪದ ಆಗುತ್ತೆ.
ಹ್ಮ್
ಅವ್ರು ನನ್ನ ಸೂಕ್ಷ್ಮ ಗ್ರಹಿಸ್ತಾರೆ, ನನ್ನ ಸೂಕ್ಷ್ಮಗ್ರಾಹಿ ನಟ ಅಂತಲೇ ಕರೀತಾರೆ ಸರ್. ಅವ್ರು ನಡೆಸ್ಕೊಳ್ಳೋ ರೀತಿ ಬೇರೆ, ಅವ್ರ ಮನೆಗೆ ಆಹ್ವಾನಿಸ್ತಾರೆ, ಊಟ ಬಡಿಸ್ತಾರೆ.
ಆದ್ರೆ ಊರಿನ ಬೇರ್ ಬಿಟ್ಟಿಲ್ಲ ಅಲ್ಲ ನೀವು?
ಇಲ್ಲ ಇಲ್ಲ,
ಮಾತೆತ್ತಿದ್ರೆ ಬೆಂಗಳೂರಲ್ಲಿ ಇರೋದೇ ಇಲ್ಲ.
ರಜೆ ಇದ್ರೆ ಹೋಗ್ತೀನಿ ಊರಿಗೆ, ರಾತ್ರಿ ಹೋಗ್ಬಿಟ್ಟು ಬೆಳಗ್ಗೆ ಬರ್ತೀನಿ.
ಹಾಂ,
ಆಮೇಲೆ ಮಕ್ಕಳು ಮೈಸೂರಲ್ಲಿರೋದ್ರಿಂದ ನಾನು ಟ್ರಾವೆಲ್ ಮಾಡ್ತೀನಿ. ಹಂಗಾಗಿ ಆಮೇಲೆ ನನಗೆ ಎಷ್ಟು ದಿನ ಸಾಧ್ಯ ಆಗುತ್ತೆ ಅಷ್ಟು ಜನ ಭೂಮಿ ಜೊತೆ ಒಡನಾಟ ಇಟ್ಕೊಂಡಿರೋಣ ಅಂತ ಅಷ್ಟೇ.
ಓಕೆ ಓಕೆ. ನಿಮ್ಮೊಳಗಿರುವ ರೈತ ಹೇಗಿದ್ದಾನೆ?
ತುಂಬ ಪ್ರಜ್ಞಾಪೂರ್ವಕವಾಗಿದ್ದಾನೆ, ನಿಷ್ಠುರವಾಗಿದ್ದಾನೆ. ನಿಷ್ಠುರವಾಗಿರೋದಕ್ಕೆ ತುಂಬ ಜನ ಕೆಲವು ಸರಿ ಶತ್ರುಗಳು ಉಟ್ಕೊಳ್ತಾರೆ. ಪ್ರಶ್ನಿಸ್ತೀನಿ ನಾನು ಕೆಲವು ಕಂಪ್ನಿಗಳನ್ನು ಅಥವಾ ಮೈಮುಲ್ನವ್ರನ್ನೇ ಆಗ್ಬೋದು, ಯಾರು ಪ್ರಶ್ನಿಸಿದಾಗ ನಿಮಗೆ ಹರೀಶ್ ಇದು ಒಂದು ಜಗತ್ತಿನ ತತ್ವ ಹೇಳ್ತೀನಿ, ನೀವು ಸ್ಥಾನಕ್ಕೆ ಬಂದು ಕುತ್ಕೊಂಡ್ಮೇಲೆ ನೀವು ಪ್ರಶ್ನಿಸೋ ಅಧಿಕಾರನ ಕಳ್ಕೊಂಡ್ಬಿಡ್ತೀರಿ.
ಹ್ಮ್ ಇಷ್ಟೆಲ್ಲ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡ್ರೆ ನಿಮಗೆ ಅಫ್ಕೋರ್ಸ್ ನೀವು ಹೇಳುವ ವಿಚಾರ ಮಾತಾಡಿದಾಗ ಎಲ್ಲರಿಗೂ ಗೊತ್ತಿರೋ ದೊಡ್ಡ ಸತ್ಯ ಏನಪ್ಪಾ ಅಂದ್ರೆ, ಬಿಟ್ಟಿಲ್ಲ ನಿಮ್ಮನ್ನು ಕಟ್ಕಟ್ಟಾಗಿ ಎಳೆಯಕ್ಕೆ ಟ್ರೈ ಮಾಡಿದ್ರು, ನಿಮಗೂ ಬಿಟ್ಟಿಲ್ಲ.
ಹಾಂ ಹೌದು.
ಆ ಥರದ ಕಷ್ಟ ದಿನಗಳನ್ನ ಹೇಗೆ ಫೇಸ್ ಮಾಡ್ತೀರಾ?
ಬಟ್ ಕಾನೂನು ಕಾನೂನು ನನಗೆ ಕಾನೂನು ಪ್ರಜ್ಞೆ ಇದೆ ಹರೀಶ್, ಕಾನೂನು ಪ್ರಜ್ಞೆ ಇದೆ ನನಗೆ.
ಹೇಗೆ ಹೇಗೆ ಫೇಸ್ ಮಾಡ್ತೀರಾ?
ಕಾನೂನು ಹೋರಾಟ ಮಾಡಿ ಗೆದ್ದಿದ್ದೀನಿ. ಆಮೇಲೆ ನಾನು ಅದೇ ಹೇಳಿದ್ರೆ ಬ್ರದರ್, ಹೊಗಳಿಕೆ ಮತ್ತು ತೆಗಳಿಕೆನ ಸಮಾನವಾಗಿ ಸ್ವೀಕರಿಸೋದು ಇದೆಯಲ್ಲ ಹರೀಶ್, ಅದು ಭಾಳ ಮುಖ್ಯ. ಆಮೇಲೆ ಇದೊಂದು ಟ್ರೆಂಡ್ ಆಗಿದೆ ಇವಾಗ, ಏನಂದರೆ ಫೇಸ್ಬುಕ್ಕು ಮತ್ತು ಇದೆಲ್ಲ ಇರೋದ್ರಿಂದ ಬಾಯಿ ಚಪ್ಪಲಿಗೆ ಕಾಮೆಂಟ್ ಹಾಕೋದು, ಅದು ಅವ್ರವ್ರ ಸಂಸ್ಕಾರನ ತೋರಿಸುತ್ತೆ.
ಏನು,
ನಾವು ಅದಕ್ಕೆ ಪಾಪ ಅವ್ರ ಬಗ್ಗೆ ನಾವು ಮಾತಾಡಿ ಸಮಯ ಯಾಕೆ ವ್ಯರ್ಥ ಮಾಡ್ಕೋಬೇಕು. ಆಮೇಲೆ ನೀವು ಯಾವುದೇ ವಿಚಾರನ ಹೇಳ್ಬೇಕು, ಇನ್ನು ನಿಮ್ಮ ಮಗು ತಪ್ಪು ಮಾಡುತ್ತಪ್ಪ, ನೀವು ಹೆಂಗೆ ಹೇಳ್ತೀರಾ, ಮಗಳೇ ಹಂಗೆ ಮಾಡಬೇಡ ಅಂತ ಹೇಳಿ, ಏಯ್ ಅಂತ ಕೆಟ್ಟ ಭಾಷೆಲಿ ಬೈತೀರಾ? ಹಾಗೆ ನಾವು ತಪ್ಪು ಮಾಡಿದ್ರೆ ನೀವು ಒಳ್ಳೆ ಭಾಷೆ ಬಳಸಿ ಹೇಳಿ.
ಆಧುನಿಕ ಬದುಕಿನಲ್ಲಿ ನಾವು ಯಾವುದೋ ಒಂದರಿಂದ ಓಡ್ತಾನೆ ಇರ್ತೀವಿ, ಜೀವನದ ಮೌಲ್ಯಗಳನ್ನು ಎಷ್ಟೋ ಸರಿ ಬಿಟ್ಟೇ ಬಿಡ್ತೀವಿ.
ಖಂಡಿತ ಖಂಡಿತ
ಒಂದಷ್ಟು ಏಜ್ ಆದಮೇಲೆ when we look back ಅಲ್ಲ, ತಿರುಗಿ ನೋಡಿದಾಗ ಹೌದಲ್ವಾ, ಇದು ಮಿಸ್ ಮಾಡ್ಕೊಂಬಿಟ್ಟೆ ನಾನು ಅಂತ ಯಾರಿಗೋ ಅನ್ಸುತ್ತೆ. ಆ ಥರದ್ದು ಏನಾದರೂ ಅಶ್ವತ್ಥಗೆ ಅನ್ಸಿದ್ದುಂಟ?
ಹೌದು, ತುಂಬ ಅನಿಸಿದೆ. ತುಂಬ ನೀವು ಹೇಳ್ದಂಗೆ ಹೋಗೋದಲ್ಲಿ ಓಡುವಾಗ ಗೊತ್ತಾಗಲ್ಲ, ಬ್ಯಾಗ್ ಬಿದ್ದೋಗುತ್ತೆ, ಪೆನ್ ಬಿದ್ದೋಗುತ್ತೆ, ಎಲ್ಲ ಬಿದ್ದೋಗುತ್ತೆ. ಅಲ್ಲೋಗಿ ಏನೋ ಒಂದು ಕಡೆ ಒಂದು ಒಂದು ಪಾಯಿಂಟ್ ನಿಮ್ಗೆ ದಣಿವು ಆಗೇ ಆಗುತ್ತೆ. ಅಲ್ಲಿ ನಿಂತಾಗ ಲುಕ್ ಬ್ಯಾಕ್ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದ್ದೀನಿ.
ಏನು can you tell us? ಆ ಥರದ್ದು?
ಕೆಲವು ಸರಿ ಸಂಬಂಧಗಳನ್ನ ಕಳ್ಕೊಂಡಿದ್ದೀವಿ, ಅದನ್ನು ಕೂಡ್ಸೋ ಪ್ರಯತ್ನ ಮಾಡಿದ್ದೀನಿ.
ಓ ಹ್ಞೂ
ಕೆಲವು ಸರಿ ಯಾರ್ಯಾರಿಗೂ ಏನೇನೋ ಸಹಾಯ ಮಾಡಬೇಕು ಅಂದ್ಕೊಂಡಿದ್ದೀವಿ, ಮಾಡೋಕ್ಕಾಗಿರಲ್ಲ, ಅದನ್ನ ನೆನಪಿಸ್ಕೊಂಡು ವಾಪಸ್ ಹೋಗಿ ಮಾಡಿಬಿಟ್ಟು ಬಂದಿದ್ದೀನಿ.
ನೈಸ್
ಅವ್ರು ನನಗೆ ಯಾವುದಾದ್ರು ಕಾಲದಲ್ಲಿ ಸಹಾಯ ಮಾಡಿದಾರಲ್ಲ ಸರ್. ಇಲ್ಲಿ ಬೆಂಗಳೂರು ಬಂದಾಗ ನಾನು ಹಸ್ದಾಗ ಊಟ ಹಾಕಿದ್ದಾರೆ ಸರ್, ನಾನು ಬಸ್ ಚಾರ್ಜಿಗೆ ಕಾಸು ಕೊಟ್ಟಿದ್ದಾರೆ ಸರ್, ಬಟ್ಟೆ ತೊಗೊಂಡಿದ್ದಾರೆ ಸರ್. ನಾನು ಸೋದರತ್ತೆ ಮನೇಲಿದ್ದೆ ಆವಾಗ ನಾ ಎಷ್ಟೋ ಸರಿ ನಮ್ಮ ಅಕ್ಕನ ಮನೆಗೆ ಹೋಗೋಕ್ಕಾಗಲ್ಲ, ಇಲ್ಲೇ ಬೆಂಗಳೂರು ಚಾಮರಾಜಪೇಟೆಯಲ್ಲಿದ್ದಾರೆ ಅವರು. ಅವ್ರು ಏನೇ ಮಾಡಿರಲಿ ಸರ್, ಆ ಸಮಯದಲ್ಲಿ ನನಗೆ ಶೆಲ್ಟರ್ ಕೊಟ್ಟಿದ್ದಾರೆ, ಊಟ ಹಾಕಿದ್ದಾರೆ ಸರ್. ನನ್ನ ದುಡ್ಡೇ ತೊಗೊಂಡಿರಲಿ ಅವರು. ಯಾವ ನೆನಪಾದಾಗ ಹೋಗ್ತೀನಿ ಸರ್, ಅವ್ರಿಗೊಂದು ಸೀರೆ ಕೊಡ್ತೀನಿ, ಊಟ ನನ್ನ ಕೈಲಾದಷ್ಟು ದುಡ್ಡು ಕೊಡ್ತೀನಿ, ಅಥವಾ ಎಲ್ಲ ಹೊರಗಡೆ ಊಟಕ್ಕೆ ಕರ್ಕೊಂಡು ಹೋಗ್ತೀನಿ, ಪ್ರೀತಿಯಿಂದ ಮಾತಾಡಿಸ್ತೀನಿ.
ನೈಸ್.
ನಾನು ಮನುಷ್ಯ ಸಹಜವಾಗಿ ನಾನು ಕೆಲವು ತಪ್ಪುಗಳನ್ನ ಮಾಡಿದ್ದೀನಿ ಸರ್, ಅದನ್ನು ತಿದ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಸರ್. ಕೆಲವರು ಹೌದು,
ಇದು ಬಹಳ ಇಂಟ್ರೆಸ್ಟಿಂಗ್ ಇದೆ ಆ್ಯಕ್ಚುಲಿ ನಿಮ್ಮ ಈ ಕೆಲಸಗಳು.
ನನಗೆ ಕೂರ ಸರ್, ನನಗೆ ಒಂದು ಹೇಳ್ತೀನಿ, ನಾನು ನಿಜ ಹೇಳ್ತಾ ಇದ್ದೀನಿ, ನಂಬಿ ಬಿಡಿ. ನನಗೆ ಎರಡು ದಿನ ರಜೆ ಇದ್ದು ಕೂತಿರೋ ಮನೇಲಿ, ಸಂಜೆ ಕಾರ್ ತೊಗೊಂಡು ಒಂದು ಇಪ್ಪತ್ತು ಕಿಲೋಮೀಟರ್ ಕಾರ್ ಓಡಿಸ್ಕೊಂಡಾಗ ಕೂತ್ಕೊಂಡು ವಾಪಸ್ ಮನೆಗೆ ಬರ್ಬೇಕು ನಾನು.
ಹಾಂ ಹ್ಞೂ
ಸಾಧ್ಯನೇ ಇಲ್ಲ ಕೂತ್ಕೊಳ್ಳೋಕ್ಕೆ. ನನ್ನ ಮನೇಲಿ ಕೂತಿರೋ ಅಡುಗೆ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು.
ಹಾಂ.
I am very good cook.